ಆತ್ಮೀಯರೇ, ಸುಮಾರು 2 ವರ್ಷಗಳ ಹಿಂದೆ ನಮ್ಮ ಈಗಿನ ಅಖಿಲ ಭಾರತೀಯ ಸಹಬೌದ್ಧಿಕ್ ಪ್ರಮುಖ ಶ್ರೀ ಸುಧೀರ್ ಅವರನ್ನು ಭೇಟಿ ಮಾಡಲಿಕ್ಕೆ ಸಂಘನಿಕೇತನಕ್ಕೆ ಬಂದಿದ್ದೆ. ಬಂದಾಗ ಬರವಣಿಗೆ ಎಲ್ಲಿವರೆಗೆ ಬಂತು, ಬರವಣಿಗೆ ನಿಲ್ಲಿಸಿದ್ದೀರೋ? ನಾನೊಬ್ಬ ಬರಹಗಾರನೂ ಅಲ್ಲ, ನನಗೆ ಸರಿಯಾಗಿ ಬರೀಲಿಕ್ಕೂ ಬರುವುದಿಲ್ಲ ಸತ್ಯ ಹೇಳಬೇಕಿದ್ರೆ. ಬರೀರಿ, ಆಗ ಶಿವಾಜಿಯ ಪುಸ್ತಕವನ್ನು ಮುಗಿಸಿದ್ದೇನೆ ಅಷ್ಟೇ, ಬರವಣಿಗೆಯನ್ನು ಮುಂದುವರಿಸಿ ಅಂತ ಹೇಳಿದರು. ಅದನ್ನೇ ಒಂದು ಅವರ ಮಾತಿಗೆ ಬೆಲೆ ಕೊಟ್ಟು ಮನೆಗೆ ಹೋದೆ. ಮನೆಗೆ ಹೋದ್ಮೇಲೆ ಯಾವುದರ ಮೇಲೆ ಬರೆಯುವುದು ಅಂತಲೂ ಗೊತ್ತಿಲ್ಲ, ಯಾಕಂದರೆ ನಾನೊಬ್ಬ ಲೇಖಕ ಅಲ್ಲಲ್ಲ. ಕೊನೆಗೆ ಒಂದು 2 ವಿಷಯಗಳ ಬಗ್ಗೆ ಆಯ್ಕೆ ಮಾಡಿದೆ. ಒಂದು, ಶಿವಾಜಿಯ ನಂತರ 1680ರಿಂದ ಔರಂಗಜೇಬನ ಮರಣದವರೆಗೆ 1707ರವರೆಗೆ ಮರಾಠರ ಇತಿಹಾಸ ಏನು, ಇದರ ಮೇಲೆ ಬರೆಯೋಣವೇ ಅಂತೇಳಿ ಒಂದು ಜಿಜ್ಞಾಸೆ ಬಂತು. ಆದರೆ ಬಹಳ ಕಷ್ಟದ ಕೆಲಸ ಅದು, ಬಹಳ ಕಾಂಪ್ಲಿಕೇಟೆಡ್ ಹಿಸ್ಟ್ರಿ ಅದು ಮರಾಠರದ್ದು. ಆ ಸಮಯದಲ್ಲಿ ತುಂಬ ಅಧ್ಯಯನ ಮಾಡಬೇಕಾಗುತ್ತದೆ. ಅದಕ್ಕೆ ನನಗೆ ಸಾಮರ್ಥ್ಯ ಬಹುಶಃ ಸಾಕಾಗೋದಿಲ್ಲ ಅಂತ ಅನಿಸಿ ಮತ್ತೆ ನನಗೆ ಸಿಕ್ಕಿದ್ದು ಡಾಕ್ಟರ್ ಜಿ ಅವರ ಬಗ್ಗೆ, ಅವರ ಹುಟ್ಟಿನಿಂದ ಅವರ ಮರಣದವರೆಗೆ ಪ್ರತಿ ವರ್ಷ ಡಾಕ್ಟರ್ ಜಿ ಅವರು ಏನು ಮಾಡಿರ್ಬೋದು ಅಂತ ಹೇಳಿ ಇಸವಿಯ ಆಧಾರದಲ್ಲಿ ವಿಷಯಗಳನ್ನು ಸಂಗ್ರಹ ಮಾಡ್ತಾ ಹೋದೆ. ಮಾಡ್ತಾ ಹೋದ ಹೋದ ಹಾಗೆ ಕೊನೆಗೆ ಅದೊಂದು ಸಂಕಲನ ರೂಪದಲ್ಲಿ ಒಂದು, ಅದಕ್ಕೆ ಒಂದು ಶೇಪ್ ಅಂತ ಹೇಳ್ತೀವಲ್ಲ, ಒಂದು ರೂಪ ಬಂತು. ಪ್ರಕಟ ಮಾಡೋಣ ಅಂತ ಅನಿಸಿತ್ತು. ಡಾಕ್ಟರ್ ಜಿ ಅವರ ಬಗ್ಗೆ ಸಾಕಷ್ಟು ಪುಸ್ತಕ ಬಂದಿದೆ. ಬಹಳ ಆಶ್ಚರ್ಯವಾದ್ದು ಏನು ಅಂತ ಹೇಳಿದರೆ, ಒಂದು 20-25 ಪುಸ್ತಕವನ್ನು ಓದಿದೆ. ಕೆಲವೆಲ್ಲ ಅರ್ಥ ಆಗಿದೆ, ಕೆಲವೆಲ್ಲ ಅರ್ಥ ಆಗಿಲ್ಲ ಡಾಕ್ಟರ್ ಜಿ ಅವರ ಪುಸ್ತಕ, ಪ್ರಾಮಾಣಿಕವಾಗಿ ಹೇಳಬೇಕಿದ್ರೆ. ಆದರೆ ಎಲ್ಲವನ್ನು ಎಷ್ಟು ಅರ್ಥ ಆಗಿದೆ ಅದನ್ನೆಲ್ಲ ನೋಟ್ ಮಾಡಿಕೊಂಡೆ, ಟಿಪ್ಪಣಿಯ ರೂಪದಲ್ಲೆಲ್ಲ ಬರ್ಕೊಂಡೆ. ಡಾಕ್ಟರ್ ಜಿ ಅವರು, ನನಗೆ ಗೊತ್ತಿಲ್ಲ ಡಾಕ್ಟರ್ ಜಿ ಅವ್ರ ಬಗ್ಗೆ ಏನೋ ಹೇಳಬೇಕು ಅಂತ. ಅವರು ಏನು ಕಲ್ಪನೆ ಮಾಡಿಕೊಂಡಿದ್ದರು ಸಂಘದ ಬಗ್ಗೆ, ಅದೇ ಕಲ್ಪನೆಯ ಆಧಾರದಲ್ಲಿ ನಾವು ಇವತ್ತು ಕೆಲಸ ಮಾಡ್ತಿದ್ದೇವೆ. ಇದರಲ್ಲಿ ಬಹಳ ಬದಲಾವಣೆ ಆಗಿದೆ ಅಂತಿಲ್ಲ. ಎಲ್ಲ ಒಬ್ಬ ದೊಡ್ಡ ಬಿಲ್ಡಿಂಗ್ ಕಟ್ಟಬೇಕಿದ್ರೆ ಒಬ್ಬ ಆರ್ಕಿಟೆಕ್ಟರ್, ಒಬ್ಬ ಸಿವಿಲ್ ಇಂಜಿನಿಯರಿಂಗ್ ಪ್ಲ್ಯಾನನ್ನು ಹೇಗೆ ಮಾಡಿಕೊಡ್ತಾರೆ, ಡಾಕ್ಟರ್ ಜಿ ಅವರು ಅದನ್ನು ಮಾಡಿಕೊಟ್ಟಿದ್ದರು. ಇದು ಸಂಘದ ಪ್ಲ್ಯಾನ್, ಇದರ ಮೇಲೆ ನೀವು ಸಂಘಟನೆ ಕಟ್ಟಬೇಕು ಅಂತ. ಒಂದು ಒಳ್ಳೆಯ ಬಿಲ್ಡಿಂಗ್ ಕಟ್ಟಬೇಕಿದ್ರೆ ಒಳ್ಳೆಯ ಮೇಸ್ತ್ರಿ ಬೇಕು, ನಾವು ಹುಡುಕಿಕೊಂಡು ಹೋಗ್ತೇವೆ, ಎಡ್ಡೆ ಮೇಸ್ತ್ರಿ ಏರು ಅಂತೇಳಿ ಹುಡುಕಿಕೊಂಡು ಹೋಗೋದುಂಟು ನಾವು. ಅದೇ ರೀತಿ ಸಂಘಟನೆ ಕಟ್ಟಬೇಕಿದ್ರೆ ಡಾಕ್ಟರ್ ಜಿ ಅವರ ಆ ಪ್ಲ್ಯಾನಿನ ಆಧಾರದ ಮೇಲೆ ಕಟ್ಟಬೇಕಿದ್ರೆ ಒಳ್ಳೆಯ ಕಾರ್ಯಕರ್ತನನ್ನು ನಿರ್ಮಾಣ ಮಾಡಬೇಕು. ಇದು ನನಗೆ ಇಡೀ ಪುಸ್ತಕ ಅಷ್ಟು ಓದಿ ಅಷ್ಟು ಬರೆದ ಮೇಲೆ ಅನಿಸಿದ್ದು. ಬಹಳ ಇಂಪಾರ್ಟೆಂಟ್ ಇಲ್ಲಿ ಯಾವುದಂದರೆ ಪ್ಲ್ಯಾನು ಅಲ್ಲ, ಇಲ್ಲಿ ಬಹಳ ಇಂಪಾರ್ಟೆಂಟ್ ಕಾರ್ಯಕರ್ತ. ಇದು ಡಾಕ್ಟರ್ ಜಿ ಅವರು ಕೊಟ್ಟಂತಹ ಒಂದು ಒತ್ತು. ನಾವು ಇಡೀ ಅಧ್ಯಯನ ಮಾಡಿದ ಮೇಲೆ ಮುಂದೆ ಮುಕುಂಜಿಯವರು ಮಾತಾಡಲಿಕ್ಕಿದೆ, ನಾನು ಡಾಕ್ಟರ್ ಜಿಯವರ ಬಗ್ಗೆ ಜಾಸ್ತಿ ಮಾತಾಡಲಿಕ್ಕೆ ಹೋಗೋದಿಲ್ಲ. ಆದರೆ ಮೂರು ಅಂಶ ನನ್ನನ್ನು ಬಹಳ ಕುತೂಹಲಕ್ಕೀಡು ಮಾಡಿತು. ಒಂದು, ಸಂಘದ ಏರಿಳಿತಗಳಿಗೆ ಡಾಕ್ಟರ್ ಜಿಯವರು ಬರೀತಾರೆ, ಸಂಘದ ಏರಿಳಿತಗಳಿಗೆ ಕಾರ್ಯಕರ್ತನ ದೋಷ ಮತ್ತು ಗುಣಗಳು ಕಾರಣ ಅಂತ ಒಂದು ಊರಿನಲ್ಲಿ. ಅದರ ಅನುಭವ ನಮಗೆ ಇವತ್ತು ಬರುತ್ತೆ ಸಂಘಟನೆ ಕೆಲಸ ಮಾಡಿದ ಮಾಡಿದ ಹಾಗೆ. ಎರಡನೇದು, ಸಂಘವನ್ನು ರಾಜಕೀಯದಿಂದ ದೂರ ಇಡಿ ಅಂತ. 1928ರವರೆಗೆ ಡಾಕ್ಟರ್ ಜಿ ಅವರು ಕಾಂಗ್ರೆಸ್ನ ಸಕ್ರಿಯ ಕಾರ್ಯಕರ್ತರಾಗಿದ್ದರು. ಆಮೇಲೆ ಅವನಿಗೆ ಅನಿಸಿತು ಕಾಂಗ್ರೆಸ್ ಮತ್ತು RS ಸಂಘವನ್ನು ಒಟ್ಟಿಗೆ ಕೊಂಡೋಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಅಲ್ಲಿಂದ ರಾಜಕೀಯದಿಂದ ದೂರ ಬರೀತಾರೆ. ಕೊನೆಗೆ ಬರೀತಾರೆ ಸಂಘವನ್ನು ರಾಜಕೀಯದಿಂದ ದೂರ ಇಡಿ ಅಂತ. ಮೂರನೇದು, ಪ್ರತಿಯೊಬ್ಬ ಕಾರ್ಯಕರ್ತ ರಾತ್ರಿ ಮಲಗುವ ಮೊದಲು ಇವತ್ತು ನಾನು ಎಷ್ಟು ಸಂಘದ ಕೆಲಸ ಮಾಡಿದ್ದೇನೆ ಅಂತೇಳಿ ಅವಲೋಕನ ಮಾಡಬೇಕಂತೆ. ಅಂದರೆ ಸಂಘ ನಮ್ಮ ಜೀವನದ ಅಂಗ ಆಗಬೇಕು, ಅವಿಜಾಬ ಅಂಗ. ಈ ಮೂರು ಅಂಶಗಳು ನನಗೆ ಕೊನೆಗೆ ಇಡೀ ಪುಸ್ತಕದ ಜಿಸ್ಟ್ ಯಾವುದು ಅಂತ ನನಗೆ ಸಿಕ್ಕಿದ್ದು ಈ ಮೂರು ಅಂಶಗಳು. ಅಂದರೆ ಇವತ್ತು ನಾವು ಏನು ಸಂಘದ ವಿಸ್ತಾರ, ಸಂಘದ ಸಮಸ್ಯೆಗಳು, ಅಂದರೆ ಒಟ್ಟು ಕಾರ್ಯಕರ್ತನಿಗೆ ಎದುರಾಗೋ ಸವಾಲುಗಳು ಡಾಕ್ಟರ್ ಜೆ ಕಾಲದಲ್ಲಿ ಇದ್ದು ಅಂತ ಹೇಳೋದಕ್ಕೆ ಇವರ ಈ ಮಾತಿನ ಅರ್ಥ ಅಂತ ನನಗೆ ಅನ್ನಿಸಿತು. ಅಂದರೆ ಇದೊಂದು ಮಾನವ ಸಂಘಟನೆ, ಇದು ಈ ಸಮಸ್ಯೆಗಳು ಮುಂದೆ ಇರಬಹುದು, ಅದನ್ನು ಅವರು ನನಗೆ ಪುಸ್ತಕದಲ್ಲಿ ಅರ್ಥ ಆಯಿತು. ಇದೊಂದು ಕಥೆ ರೂಪದಲ್ಲಿ ಬರೀಲಿಲ್ಲ ಈ ಪುಸ್ತಕವನ್ನು, ಇದೊಂದು ಕಾದಂಬರಿಯೂ ಅಲ್ಲ, ಇದೊಂದು ಸಂಶೋಧನಾ ಪ್ರಬಂಧವೂ ಅಲ್ಲ. ಅಧ್ಯಾಪಕರಾದ ನಾವು ಪಾಠ ಮಾಡಬೇಕಿದ್ರೆ ಟಿಪ್ಪಣಿ ಮಾಡ್ತೀವಿ, ನೋಟಿನ ಪ್ರಕಾರ ಟಿಪ್ಪಣಿಯ ರೂಪದಲ್ಲಿ ಇದನ್ನು ನಾನು ಬರೆದಿದ್ದೇನೆ. ಓದಿಸಿಕೊಂಡು ಹೋಗ್ತದೋ ಅಂತ ಗೊತ್ತಿಲ್ಲ, ಆದರೆ ಒಂದು 2-3 ಸಲ ಪುಸ್ತಕವನ್ನು ಓದಿದರೆ ಬಹುಶಃ ನನಗೆ ಅನ್ನಿಸಿತ್ತು, ಹೋಲಿಕೆ ಅಂತಲ್ಲ, ನನ್ನಂಥ ಸಾಮಾನ್ಯ ಕಾರ್ಯಕರ್ತ 100 ಜನ ಸೇರಿಸಿದರೂ ಕೂಡ ಒಬ್ಬರು ಡಾಕ್ಟರ್ ಜಿ ಆಗಲಿಕ್ಕಿಲ್ಲ. ಇದು ಆ ಪುಸ್ತಕ ಓದಿದ ಮೇಲೆ ನನ್ನ ಮನಸ್ಸಿಗೆ ಬಂದದ್ದು. 100 ಜನ ನನ್ನಂಥ ಕಾರ್ಯಕರ್ತರನ್ನು ಸೇರಿಸಿದ್ರು ಒಂದು ಡಾಕ್ಟರ್ ಜಿ ಆಗಲಿಕ್ಕಿಲ್ಲ. ಅಂತಹ ಒಬ್ಬ ಮಹಾನ್ ಒಂದು ವ್ಯಕ್ತಿ ಡಾಕ್ಟರ್ ಕೇಶವ ಬಲರಾಮ್ ಪಂತ್ ಹೆಡ್ಗೇವಾರ್. ಪುಸ್ತಕವನ್ನು ನನ್ನನ್ನು ಸಂಘಕ್ಕೆ ಎಳೆದು ತಂದು ನನ್ನ ದೋಷ ನನ್ನ ಎಲ್ಲವನ್ನು ತಿದ್ದಿ ಈ ಸ್ಥಾನದಲ್ಲಿ ನಿಲ್ಲಿಸಿದಂತಹ ದಿವಂಗತ ಗೋಪಾಲ್ ಚೆಟ್ಟಿಯಾರ್ ಅವರಿಗೆ, ನಮ್ಮ ಊರಿನವರು, ಸಣ್ಣದಿರುವಾಗ ಶಾಖೆಗೆ ಬರ್ತಿದ್ರು, ಮನೆಗೆ ಬರ್ತಿದ್ರು, ತಂದೆ ತುಂಬ ಆತ್ಮೀಯ ಸ್ನೇಹಿತರು ಆಗಿದ್ದರು. ಅವರಿಗೆ ಈ ಪುಸ್ತಕವನ್ನು ನಾನು ಅರ್ಪಿಸಿದ್ದೇನೆ. ಇದಕ್ಕೊಂದು ಮುಂದೂಡಿ ಬರೀಬೇಕು. ಯಾರನ್ನು ಕೇಳೋದು ಅಂತ ಕೇಳಿದರೆ ನನಗೆ ಪಾಠ ಮಾಡಿದಂಥ, ನನಗೆ ಲೆಕ್ಕದ ಮಾಸ್ಟ್ರು, ಲೆಕ್ಕ ಮಾಡಿದಂತಹ ಕಜಂಪಾಡಿ ಸುಬ್ರಹ್ಮಣ್ಯ ಭಟ್ರು, ಇವರೇ ಬರೀಬೇಕು ಇದಕ್ಕೆ ಅಂತ ಹೇಳಿ ಅವರಲ್ಲಿ ಕೇಳಿಕೊಂಡೆ. ಸೊ ಅಲ್ಲಿ ಪಾಠ ಮಾಡಿದರು, ಇಲ್ಲಿಯೂ ಸಂಘದ ಪಾಠ ಮಾಡಿದರು. ಒಂದು ದಿವಸ ನನಗೆ ಇವತ್ತು ನೆನಪಿದೆ, ಮೊವಾರ್ನ ನಮ್ಮ ಮನೆಯಲ್ಲಿ ಗೇಟಿನಲ್ಲಿ ನನ್ನನ್ನು ನಿಲ್ಲಿಸಿ, ಆ ದಿವಸ ಮೊವಾರ್ನ ಶಾಖೆ ನಿಂತಿತ್ತು. ನನಗೆ ಇವತ್ತು ನೆನಪಿದೆ ಅವರು ಬಂದು ಹೇಳಿದ್ದು, ಶಾಖೆ ಪ್ರಾರಂಭ ಮಾಡಬೇಕು ಮಾರಾಯ ಅಂತ. ನಾನು ಮತ್ತೆ ಮಾಡಲಿಲ್ಲ ಶಾಖೆ, ಆದರೆ ಹೇಳಿದ್ದು ನೆನಪು ನನಗೆ ಇವತ್ತು ಉಂಟು. ಅವರು ಈ ಪುಸ್ತಕದ ಮುನ್ನುಡಿಯನ್ನು ಬರೆದಿದ್ದಾರೆ. ಅದಕ್ಕೆ ಬಹಳ ಖುಷಿ ಕೊಟ್ಟಂಥ ಒಂದು ಅಂಶ.
<laughs> ನಾನು ಮಾಡಲಿಲ್ಲ ಅಂತ ಅವರಲ್ಲ. ತುಂಬ ಜನ ಈ ಪುಸ್ತಕದ ಪ್ರತಿಯನ್ನು ತಿದ್ದಿದ್ದಾರೆ. ಯಾಕಂದರೆ ಇದು ಡಾಕ್ಟರ್ ಜಿ ಅವರ ಬಗ್ಗೆ ಬರೆದದ್ದು, ಇದರಲ್ಲಿ ತಪ್ಪುಗಳು ಬರಬಾರದು. ಅದಕ್ಕಾಗಿ ಎಲ್ಲ ಹಿರಿಯ ಕಾರ್ಯಕರ್ತರು ಯುಗಪುರುಷನ ಹೆಜ್ಜೆಯ ಗುರುತುಗಳು ಆಯ್ಕೆ ಮಾಡಿದ್ದು ನಾರಾಯಣ್ ಶೇವರಿಯವರು. ನಂದನ್ ಪ್ರಭುಗಳು ಈ ಪುಸ್ತಕವನ್ನು 2-3 ಸರ್ತಿ ತಿದ್ದಿಕೊಟ್ಟಿದ್ದಾರೆ. ಸುಬ್ರಾಯನ್ ಅಂದೋಡಿಯವರು ತಿದ್ದಿಕೊಟ್ಟಿದ್ದಾರೆ. ಭಾಸ್ಕರ ಭಟ್, ಸೋಂದಾ ಭಾಸ್ಕರ ಭಟ್ರು ತಿದ್ದಿಕೊಟ್ಟಿದ್ದಾರೆ. ನಮ್ಮ ವಿಭಾಗ ಬೌದ್ಧಿಕ ಪ್ರಮುಖರಾದ ರಾಜೇಶ್ರು ಮತ್ತು ವಿಶ್ವನಾಥ್ ಇವರು ಕೂಡ ಈ ಪುಸ್ತಕವನ್ನು ತಿದ್ದಿಕೊಟ್ಟಿದ್ದಾರೆ. ಅದಕ್ಕಾಗಿ ಆ ಪುಸ್ತಕ ತಪ್ಪುಗಳು ತುಂಬ ಇರ್ಬೋದು. ತಪ್ಪುಗಳಿದ್ದರೆ ದಯವಿಟ್ಟು ಕ್ರಿಟಿಸೈಸ್ ಮಾಡಬೇಡಿ. ತಪ್ಪುಗಳನ್ನು ಫೋನ್ ಮೂಲಕ ಹೇಳಿ, ಇಲ್ಲಿ ತಪ್ಪಾಗಿದೆ ಅಂತ, ಅದನ್ನು ತಿದ್ದಿಕೊಳ್ಳುವಂತಹ ಪ್ರಯತ್ನ ಮಾಡ್ತೇನೆ. ಆಮೇಲೆ ಆ ಪುಸ್ತಕದ ರೇಖಾಚಿತ್ರ ಅದು ನಮ್ಮ ಶಾಖೆಯ ಮುಖ್ಯ ಶಿಕ್ಷಕರಾದ ಶ್ರೀ ಶ್ರೀನಾಥ್ ಅವರು ಒಮ್ಮೆ ಎದ್ದು ನಿಲ್ಲಬೇಕು. ನಮ್ಮ ಶಾಖೆಯ ಮುಖ್ಯ ಶಿಕ್ಷಕರವರು, ನಮ್ಮದು ಉದ್ಯೋಗಿ ಶಾಖೆ, ಅವರು ಅದಕ್ಕೆ ಸುಂದರವಾದ ರೇಖಾಚಿತ್ರವನ್ನು ಬಿಡಿಸಿಕೊಟ್ಟಿದ್ದಾರೆ. ಅವರು KMCಯಲ್ಲಿ ಇದು ಚಿತ್ರಕಾರರು. ಅವರಿಗೂ ಇವರೆಲ್ಲರಿಗೂ ನಾನು ಚಿರಋಣಿಯಾಗಿದ್ದೇನೆ. ಆಮೇಲೆ ಕೊನೆಯದಾಗಿ ಬಹುಶಃ ಎಲ್ಲರ ಮನಸ್ಸಲ್ಲಿ ಪ್ರಶ್ನೆ ಇರ್ಬೋದು. ನನ್ನ ಪತ್ನಿ ಒಂದು ಪ್ರಶ್ನೆ ಕೇಳಿದರು, ಅಖಿಲ ಭಾರತೀಯ ಪ್ರತಿನಿಧಿ ಸಭಾ ಆಗುತ್ತೆ, ಮುಕುಂಜಿಯವರು ಈ ಪುಸ್ತಕ ಬಿಡುಗಡೆ ಮಾಡಲಿಕ್ಕೆ ಬರ್ತಾರೋ ಅಂತ. ಅಷ್ಟು ಒತ್ತಡದ ಮಧ್ಯೆ ಇದು ಅವರು ಕೇಳಿದ ಪ್ರಶ್ನೆ, ನಾನು ಕೇಳಿದ ಪ್ರಶ್ನೆ ಅಲ್ಲ. ಉಳಿದವ್ರ ಮನಸ್ಸಲ್ಲಿ ಇರ್ಬೋದು, ಕೆಲವರು ಕೇಳಿದ್ದಾರೆ, ನಾನು ಉತ್ತರ ಕೊಡಲಿಕ್ಕೆ ಹೋಗಲಿಲ್ಲ. ಆದರೆ ಅವರಿಗೆ ಉತ್ತರ ಕೊಡದಿದ್ದರೆ ನಾಳೆ ಸಂಘದ ಕೆಲಸ ಮಾಡಲಿಕ್ಕಿಲ್ಲ. ಆದ ಕಾರಣ ನಮ್ಮ ಮನೆಗೆ ಸರಸಂಘ ಚಾಲಕರು ಬಂದಿದ್ದಾರೆ 4 ವರ್ಷದ ಹಿಂದೆ. ಹೇಗೆ ಅಂತ ಕೇಳಿದೆ. ಅದಕ್ಕೆ ಹೇಳಿದರು ಅದು ನಮ್ಮ ಯೋಗ ಅಂತ ಹೇಳಿದರು. ಇದೂ ಕೂಡ ಇವತ್ತು ಸಹ ಸರ್ಕಾರವರ ಕೈಯಲ್ಲಿ ಈ ಪುಸ್ತಕ ಬಿಡುಗಡೆ ಮಾಡಲಿಕ್ಕಿದೆ. ನನಗೊಂದು ಹಿಂದಿಯ ಹಾಡು ನೆನಪಿಗೆ ಬರ್ತದೆ. ಹಾಡು ಮರ್ತೋಯ್ತು ಅಂತ ಇರಲಿ. ಶುದ್ಧ ಸಾತ್ವಿಕ ಪ್ರೇಮ ಅಪನೆ ಕಾರ್ಯಕ ಆಧಾರ ಹೈ. ಆ ಪ್ರೀತಿ ಇದೆ ಅಲ್ಲ, ಕಾರ್ಯಕರ್ತನ ಮೇಲೆ ಇಟ್ಟಂಥ ಪ್ರೀತಿ. ನಾನು ಅವರಲ್ಲಿ ಹೇಳಿದ್ದು ಈ ಪುಸ್ತಕ ನೀವು ಬಿಡುಗಡೆ ಮಾಡಬೇಕು ಅಂತ. ಅವರು ಬಹುಶಃ ಇಲ್ಲಿಗೆ ಬಂದದ್ದು ಆ ಶುದ್ಧ ಸಾತ್ವಿಕ ಪ್ರೇಮ ಅಪನೆ. ನನಗೆ ಪ್ರೇರಣೆ ಕೊಟ್ಟದ್ದು ಈ ಪ್ರೀತಿ. ಬಹುಶಃ ಎಲ್ಲ ಕಾರ್ಯಕರ್ತರ ಮುಂದೆ, ಪ್ರಬುದ್ಧ ಕಾರ್ಯಕರ್ತರು ಎಲ್ಲಿದ್ರಿ, ಎಲ್ಲ ಹಿರಿಯರಿಗೆ ಫೋನ್ ಮಾಡಿ ಹೇಳಿದ್ದೇನೆ ಬರಬೇಕು ಅಂತ. ಎಲ್ಲ ಬಂದಿದ್ದೀರಿ. ನಿಮ್ಮ ಮುಂದೆ, ನಿಮ್ಮ ಸಮ್ಮುಖದಲ್ಲಿ ಈ ಪುಸ್ತಕ ಬಿಡುಗಡೆ ಮಾಡೋದು ನನ್ನ ಸೌಭಾಗ್ಯ ಅಂತ ತಿಳ್ಕೊಂಡು ನನ್ನ ಮಾತಿಗೆ ವಿರಾಮ ಹೇಳ್ತೇನೆ.